Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಆಲ್ರೆಡಿ ಹಿಂದಿನ ಎರಡು ಲಾಗ್ ನೋಡಿದರೆ ಗೊತ್ತಿರುತ್ತೆ, ನಾನು ನನ್ನ ಕಮಲತ್ತೆ ಮನೆಯಲ್ಲಿದ್ದೀನಿ, ನನ್ನ ಅತ್ತೆ ಮನೆಯಲ್ಲಿ. ಇವಾಗ ನಾನು ಬೆಳಗ್ಗೆನೇ ವಾಂಗೀಬಾತ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಕಮಲತ್ತೆ ಬದನೆಕಾಯಿನ ಕೊಯ್ಕೊಂಡು ಬರೋಕ್ಕೆ ಹೋದರು. ಆಲ್ರೆಡಿ ತೋರಿಸಿದ್ದೀನಲ್ಲ, ತುಂಬ ಬದನೆಕಾಯಿ ಎಲ್ಲ ಬಿಟ್ಕೊಂಡಿದ್ದೆ ಅವ್ರ ಮನೆಯಲ್ಲಿ ಅಂತ. ಇವಾಗ ಬದನೆಕಾಯಿನೆಲ್ಲ ಕೊಯ್ಕೊಂಡು ಬಂದಿದ್ದಾಯಿತು. ಒಂದು 4 ಬದನೆಕಾಯಿ ಕೊಯ್ದಿದ್ವಿ, ಅದರಲ್ಲಿ ಒಂದು 2-3 ಯೂಸ್ ಮಾಡ್ಕೊಂಡ್ವಿ ಅಷ್ಟೇ. ಸಣ್ಣದಾಗಿ ಹೆಚ್ಚಿಟ್ಬಿಟ್ಟು ನಂತರ ಹಸಿಮೆಣಸನ್ನು ಹೆಚ್ಚಿ, ಹಾಗೆ ಇನ್ನೊಂದು ಕಡೆ ನಾನು ಮಸಾಲ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಕಮಲತೆಯಲ್ಲಿ ಹೆಚ್ಚಿ ಕೊಡ್ತಾ ಇದ್ದಾರೆ ಬದನೆಕಾಯಿನ. ನಾನಿಲ್ಲಿ ವಾಂಗಿಬಾತ್ ಮಸಾಲಕ್ಕೆ ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಒಣಮೆಣಸು ಮತ್ತು ಇಂಗು ಮತ್ತು ಲವಂಗ ಮತ್ತು ಅರಿಶಿಣ, ಜೊತೆಗೆ ಕರಿಬೇವು, ಹಾಗೆ ಸ್ವಲ್ಪ ಹುಣಸೆಹಣ್ಣನ್ನು ಕೂಡ ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಈರುಳ್ಳಿನ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಬದನೆಕಾಯಿ, ಟೊಮೆಟೊ, ಹಸಿಮೆಣಸನ್ನು ಹೆಚ್ಚಿಟ್ಕೊಂಡಿದ್ದಾಗಿದೆ. ನಂತರ ಸ್ವಲ್ಪ ಕಾಯಿ ತುರಿ, ಒಣ ಕೊಬ್ಬರಿ ಇದ್ದರೂ ಪುಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ. ಚಕ್ಕೆ, ಚಕ್ರ ಮೊಗ್ಗು, ಹಾಗೆ ಸೋಂಪು ಎಲ್ಲ ತೊಗೊಂಡಿದ್ದೀನಿ. ಗರಂ ಮಸಾಲ ಐಟಮ್ಸ್ ಎಲ್ಲ ತೊಗೊಂಡಿದ್ದೀನಿ. ಇವಾಗ ನಾನು ಒಂದು ಪಾತ್ರೆಯಲ್ಲಿ ಮಸಾಲಕ್ಕೆ ಅಂತ ತೊಗೊಂಡಿರೋ ಐಟಮ್ಸ್ನೆಲ್ಲ ಹುರ್ಕೋತಾ ಇದ್ದೀನಿ. ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಹಾಗೆ ಡ್ರೈ ಫ್ರೈ ಮಾಡಿಕೊಂಡ್ರು ಬರುತ್ತೆ. ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರು ಸ್ವಲ್ಪ ಪೇಸ್ಟ್ ಥರ ಆಗುತ್ತೆ. ಅದರ್ವೈಸ್ ಡ್ರೈ ಪೌಡ್ರನ್ನು ಕೂಡ ಮಾಡಿ ಆ್ಯಡ್ ಮಾಡ್ಕೋಬೋದು. ಕೊನೆಯಲ್ಲಿ ಕಾಯಿ ತುರಿನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ.
ಮಸಾಲ ಆರೋಕೆ ಬಿಟ್ಟು ಇವಾಗ ಅಕ್ಕಿನೆಲ್ಲ ವಾಶ್ ಮಾಡಿ ಇಟ್ಕೋಬೇಕು. ಜೊತೆಗೆ ಮಸಾಲ ಆರಿದ ಮೇಲೆ ರುಬ್ಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದಾಯಿತು. ಕೊಬ್ಬರಿ ಎಣ್ಣೆನೂ ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬರೋದು ಟೇಸ್ಟು. ಸೊ ಕೊಬ್ಬರಿ ಎಣ್ಣೆನೂ ಯೂಸ್ ಮಾಡ್ತೀನಿ. ಇವಾಗ ಒಗ್ಗರಣೆಗೆ ಸಾಸಿವೆ ಕಾಳು, ಕರಿಬೇವು ಮತ್ತು ಉದ್ದಿನಬೇಳೆ, ಕಡಲೆಬೇಳೆ, ಇಂಗು, ಸ್ವಲ್ಪ ಅರಿಶಿಣ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೋತೀನಿ. ಆಲ್ರೆಡಿ ಪೇಸ್ಟ್ ಮಾಡ್ಕೊಂಡಿರೋದಂತೂ ಇದೆಯಲ್ಲ, ಸೊ ಎಲ್ಲನೂ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿಕೊಂಡು, ಜೊತೆಗೆ ನನ್ನ ಸೀಕ್ರೆಟ್ ರೆಸಿಪಿ ಅಂದರೆ ಒಂದೆರಡು ಬೆಳ್ಳುಳ್ಳಿ ಹೆಸರುಗಳನ್ನ ಜಜ್ಜಿಬಿಟ್ಟು ಸೇರಿಸ್ತೀನಿ. ಸಖತ್ ಟೇಸ್ಟ್ ಕೊಡುತ್ತೆ ಫ್ಲೇವರು. ಜಾಸ್ತಿ ಸೇರಿಸ್ಬಾರ್ದು, ಸ್ವಲ್ಪನೇ ಸೇರಿಸ್ಬೇಕು, ಚೆನ್ನಾಗಿರುತ್ತೆ. ಮಸಾಲ ಕೂಡ ರುಬ್ಬಿಟ್ಕೊಂಡಿದ್ದಾಯಿತು. ಇವಾಗ ನಾನು ಒಗ್ಗರಣೆಗೆ ಹೆಚ್ಚಿಟ್ಕೊಂಡಿರೋ ಟೊಮೆಟೊ, ಈರುಳ್ಳಿನೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಮಸಾಲಾನ ಮಿಕ್ಸ್ ಮಾಡಿಕೊಂಡು ನಂತರ ಬದನೆಕಾಯಿನ ಹಾಕ್ಕೋತೀನಿ. ಮೊದಲಿಗೆ ಮಸಾಲನ ಹಾಕ್ಕೊಳ್ಳೋದಿಲ್ಲ, ಯಾಕೆಂದರೆ ಅಡಿಗೆ ಹಿಡ್ಬಿಡುತ್ತೆ ಒಂದೊಂದು ಸಾರಿ. ಸೊ ಹೇಗೂ ಫ್ರೈ ಮಾಡಿರೋ ಮಸಾಲಾನಲ್ಲ, ಸೊ ಆಮೇಲೆ ಹಾಕ್ಕೊಂಡ್ರೆ ನಡೆಯುತ್ತೆ. ನಂತರ ಇವಾಗ ಮಸಾಲಾನೆಲ್ಲ ಮಿಕ್ಸ್ ಮಾಡಿದ್ದಾಯಿತು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಬದನೆಕಾಯಿನ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ ಸ್ವಲ್ಪ ಹೊತ್ತು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ತೀನಿ, ಅಂದರೆ ಡಿಫ್ರೆಂಟ್ ಟೇಸ್ಟು. ಸಕ್ಕರೆ ಹಾಕ್ತೀನಿ, ಕಡಿ ಹುಣಸೆ ರಸ. ಉಪ್ಪು, ಹುಳಿ, ಖಾರ ಎಲ್ಲ ಮಿಕ್ಸ್ ಕೊಟ್ಟಿದ್ದಾಯಿತು. ಹಾಗೆ ಸ್ವಲ್ಪ ಬೆಲ್ಲವನ್ನು ಆ್ಯಡ್ ಮಾಡಿದ್ದೀನಿ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಬೆಲ್ಲ ಇಷ್ಟ ಇಲ್ಲ ಅಂದರೆ ಸಕ್ಕರೆನ ಹಾಕ್ಕೋಬೋದು. ನಂತರ ತೊಳೆದಿಟ್ಟಿರೋ ಅಕ್ಕಿನ ಆ್ಯಡ್ ಮಾಡ್ಕೋಬೇಕು. ಪಲಾವ್ ಅಕ್ಕಿ ಆದರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಾಮೂಲಿ ಅಕ್ಕಿನ ಯೂಸ್ ಮಾಡಿದ್ದೀನಿ. ಒಂದು ಕಪ್ ರೈಸ್ಗೆ 2 ಕಪ್ ನೀರನ್ನು ಹಾಕಿ 2 ವಿಸಿಲ್ಸ್ನ ಹೊಡೆಸ್ಕೊಂಡ್ರೆ ಸಖತ್ತಾದ ವಾಂಗಿಬಾತ್ ರೆಡಿ ಆಗುತ್ತೆ. ಶಾಪಿಂಗ್ ಹೋಗ್ತೀಯಾ? ಶಾಪಿಂಗ್ ಹೋಗ್ತೀಯಾ?
Alright, alright, alright.
Yes, vangibath ready. ಸಖತ್ತಾದ ವಾಂಗಿಬಾತ್ ರೆಡಿ ಆಯಿತು. ಎಲ್ಲರೂ ಇಷ್ಟಪಟ್ಟು ತಿಂದರು, ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೆಲ್ಲ ಇವತ್ತಿನ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ. ಗಟ್ಟಿ ಮೊಸರು ಹಾಗೆ ಹಪ್ಪಳ ಸಂಡಿಗೆ ಎಲ್ಲ ಜೊತೆಗಿದ್ರೆ ತುಂಬ ಸಖತ್ತಾಗಿರುತ್ತೆ. ಲಾಗನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. Thank you for watching. Bye.